ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರು ಮೆಸೇಜಲ್ಲಿ ನೀವು ಇಷ್ಟು ಚೆನ್ನಾಗಿ ಗಾರ್ಡನಿಂಗ್ ಮಾಡಲಿಕ್ಕೆ ಯಾವ್ಯಾವ ರೀತಿ ಗೊಬ್ಬರಗಳನ್ನು ಹಾಕ್ತೀರಾ, ಏನು ಎತ್ತ ಪ್ರತಿಯೊಂದು ಕೇಳಿದ್ದಕ್ಕೆ ಇವಾಗ ಉತ್ತರ ಕೊಡ್ತೀನಿ. ತುಂಬ ವಿಡಿಯೋಗಳಲ್ಲಿ ನಾನು ಮಾಡೋ ರೀತಿ ಗೊಬ್ಬರ ನಾನು ಹೊರಗಡೆಯಿಂದ ತರೋದಿಲ್ಲ, ಮನೆಯಲ್ಲೇ ನಾನು ಸಾಧ್ಯವಾದಷ್ಟು ನಾನು ಮನೆಯಲ್ಲೇ ಗೊಬ್ಬರನ ಮಾಡೋದು. ಅದಕ್ಕೆ ನೀವು ಕೆಲವೊಂದು ವಿಡಿಯೋಗಳಲ್ಲಿ ಗೊಬ್ಬರಗಳು ಯಾವ್ಯಾವ ರೀತಿ ಮಾಡೋದು ಏನು ಅಂತ ಕೇಳ್ತಾನೇ ಇದ್ರಿ. ಇದು ಒಂದು ರೀತಿ ಮಾಡಿದ್ದೀನಿ, ಆದರೂ ಇನ್ನೊಂದ್ಸಲ ಮಾಡಿ ತೋರಿಸ್ತಿದ್ದೀನಿ. ಜೊತೆಗೆ ಪ್ಲೇಲಿಸ್ಟಲ್ಲಿ ನಾನು ಯಾವ್ಯಾವ ರೀತಿ ಗೊಬ್ಬರ ಮಾಡ್ತೀನಿ ಅನ್ನೋದನ್ನೆಲ್ಲ ಅಲ್ಲಿರುತ್ತೆ, ನೀವು ಹೋಗಿ ಚೆಕ್ ಮಾಡ್ಬೋದು. ಏನಪ್ಪ ಅಂದರೆ ನಮ್ಮ ಗಿಡ ಚೆನ್ನಾಗಿರಬೇಕು ಅಂದರೆ ನೋಡಿ, ನಾನು ಇವಾಗ ಇದು ಬೂದಿ ಏನು ಹೇಳಿ ಹೀಗಿದೆ ನನ್ನ ಗಾರ್ಡನ್ದೆಲ್ಲ ನೋಡಿ ಹೇಗಾಗಿದೆ. ಅದನ್ನು ರೆಡಿ ಮಾಡ್ತಾ ಇದ್ದಾರೆ, ಸ್ವಲ್ಪ ವರ್ಕ್ ನಡೀತಾ ಇದೆ, ಗಾರ್ಡನಿಂಗ್ ಕೆಲಸ ನಡೀತಾ ಇದೆ ಸ್ನೇಹಿತರೆ. ಹಾಗೆ ಕೂತ್ಕೊಂಡಾಗ ನನ್ನ ಸ್ನೇಹಿತರೆಲ್ಲ ಕೇಳ್ತಾ ಇದ್ದಾರೆ, ಇರಪ್ಪ ನಾನೊಂದು ಗೊಬ್ಬರ ಮಾಡೋದನ್ನ ತೋರಿಸೋಣ, ಅದು ಸಿಂಪಲ್ಲು ಸೂಪರಾಗಿರೋದು, ಎಲ್ಲೂ ಯಾರಿಗೂ ಬೇಜಾರಾಗಲ್ಲ. ಅಲ್ಲಿ ಬಂದಿದ್ದ ಕೆಲಸದವರೆಲ್ಲ ಹೇಳ್ತಾಯಿದ್ರು, ಅಯ್ಯೋ ಮೇಡಮ್ ಅವ್ರು ಎಷ್ಟು ಚೆನ್ನಾಗಿ ಮಾಡ್ತೀರಾ ಗೊಬ್ಬರನ, ಅದಕ್ಕೆ ಎಷ್ಟು ಚೆನ್ನಾಗಿ ಬಂದಿರೋದು, ಅದಕ್ಕೆ ನೀವು ಈ ಗಾರ್ಡನ್ ಇಷ್ಟಪಡೋದು ಅಂತೆಲ್ಲ ಹೇಳ್ತಾಯಿದ್ರು. ಒಂದು ಸೊಳ್ಳೆ ಆಗಲಿ ಅದು ಇದು ಎಂಥದ್ದು ಇರಲ್ಲ, ಇಷ್ಟು ಪಾಟಿಗಳಿದ್ದಾವೆ, ಇಷ್ಟೊಂದು ಗಿಡಗಳಿದ್ರೂ ಒಂಚೂರು ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ ನಿಮ್ಮ ಗಾರ್ಡನಿಂಗ್ ಅಂತ ಹೇಳ್ತಾಯಿದ್ರು. ಇದಕ್ಕೆಲ್ಲ ಇಷ್ಟೇ ಕಾರಣ ಸ್ನೇಹಿತರೆ, ನೀಟಾಗಿ ಗೊಬ್ಬರ ಮಾಡಬೇಕು, ಎಲ್ಲೂ ಗಲೀಜು ಮಾಡ್ಕೊಳ್ಬಾರ್ದು. ನಾನು ಬೂದಿನ ತೊಗೊಂಡಿದ್ದೀನಿ, ಅಂದರೆ ಕಟ್ಟಿಗೆನೆಲ್ಲ ಇದನ್ನು ಮಾಡಿರೋಂತಹ ಬೂದಿ. ಅದನ್ನು ನಾನು ಒಂದು ಬಕೆಟಲ್ಲಿ ಇಟ್ಕೊಂಡು ಇವಾಗ ಲೋಳೆ ಸರ ಗೊತ್ತಲ್ಲ, ಅಲೋವೆರಾ, ಅದನ್ನು ಒಂದು 4 ಕಡ್ಡಿ ತೊಗೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು 2 ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾಲನ್ನ ಸ್ವಲ್ಪ ಹಾಗೆ ಇಟ್ಟು ಸ್ವಲ್ಪ ಅದು ಇದಾಗಬೇಕು ಅಂದ್ಬಿಟ್ಟು ನಿನ್ನೆ ತಂದಿರೋ ಹಾಲನ್ನ ಇವತ್ತಿಗೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈ 2 ಲೀಟ್ರ್ ಹಾಲು ಬೇಕಾಗುತ್ತೆ. ಹಾಲನ್ನ ಹಾಕಿ ಈಗ ಫುಲ್ಲು ನಾನು 2 ಲೀಟ್ರ್ ಫುಲ್ ಇದಕ್ಕೆ ಹಾಕ್ಬಿಡ್ತೀನಿ. ಯಾಕಂದರೆ ಸಾಕಷ್ಟು 250-300 ಪಾಟ್ ಇರೋದ್ರಿಂದ ಎಲ್ಲದಕ್ಕೂ ಬೇಕು. ತುಂಬ ಎಲ್ಲರೂ ಇಷ್ಟಪಟ್ಟು ಹೇಳ್ತಾಯಿದ್ರಿ, ಎಷ್ಟು ಚೆನ್ನಾಗಿ ಗಾರ್ಡನಿಂಗ್ ಮಾಡಿದ್ದೀರಾ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ಗಾರ್ಡನ್ ನೋಡೋಕ್ಕೇ ಹೊರಗಡೆಯವರೆಲ್ಲ ಬಂದೆಲ್ಲ ನೋಡ್ತಾರೆ, ಅಷ್ಟು ಚೆನ್ನಾಗಿದೆ ನಮ್ಮ ಕೆಲವೊಂದು ನೈಬರ್ಸ್ ಅವರು ಇವರೆಲ್ಲ ನಿಮ್ಮ ಗಾರ್ಡನ್ನಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಏನೋ ಸಮಾಧಾನ ಆಗುತ್ತೆ ಅಂತ ಅಲ್ಲಿ ಚೇರ್ಸ್ ಎಲ್ಲ ಇದೆ. ಹಾಗಾಗಿ ಎಲ್ಲರೂ ಇಷ್ಟಪಡೋದ್ರಿಂದ thank you so much. ನನಗಂತೂ ನಾನು ಮಾಡ್ತಾಯಿರೋ ವಿಡಿಯೋದಲ್ಲಿ ಒಂದು ಸಮಾಧಾನ ಇದೆ. ಓಡುತ್ತೋ ಬಿಡುತ್ತೋ ಸೆಕೆಂಡ್ರಿ, ಆದರೆ ಕೆಲವೊಬ್ಬರು ಗಾರ್ಡನಿಂಗ್ ಬಗ್ಗೆ ಕೆಲವಷ್ಟು ಮಾಹಿತಿ ಕೊಟ್ಟಿರೋ ನನಗೆ ತುಂಬ ಉಪಯೋಗ ಆಗಿದೆ. ನೀವು ಮಾಡೋ ಥರ ಎಲ್ಲ ಮಾಡ್ತೀನಿ, ನಮ್ಮದು ಗಿಡಗಳು ಚೆನ್ನಾಗಿ ಬರ್ತಾಯಿದೆ, ಒಳ್ಳೆ ಟಿಪ್ಸ್ಗಳ್ನ ಕೊಡ್ತೀರಾ ಅಂತ ಹೇಳ್ತೀರಲ್ಲ, ಅದು ತುಂಬ ಖುಷಿ. ಕಮೆಂಟ್ಸಲ್ಲೂ ಅಷ್ಟೇ ತುಂಬ ಒಳ್ಳೊಳ್ಳೆ ಮಾಹಿತಿನ ಕೊಡ್ತಾ ಇರ್ತೀರಾ, ಒಳ್ಳೊಳ್ಳೆ ರೀತಿಯಲ್ಲಿ ಕಮೆಂಟ್ಸ್ ಮಾಡ್ತೀರಾ, ಕೇಳ್ತೀರಾ. ನೀವು ಕೇಳಿದ್ದ ತಕ್ಕನಾಗೆ ನಾನು ಮಾಡೋಕ್ಕೆ ಸಿದ್ಲಿದ್ದೀನಿ. ನೋಡಿ, ಅದರದ್ದೇ ಒಂದು ಸ್ವಲ್ಪ ನೀರಿತ್ತಲ್ವ ಹಾಲಿನ ಕವರ್ದು, ಅದೆಲ್ಲ ಹಾಕಿ ನೀರು ಹೇಗಿದ್ರೂ ಹಾಕಬೇಕು. ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಬೂದಿ ನೀರು ಹಾಕಿದ್ರೆ ಮೇಲೆ ಮಾತ್ರ ಇರುತ್ತೆ, ಕೆಳಗಡೆ ಎಲ್ಲ ಹಾಗೆ ಇರುತ್ತೆ. ಹಾಗಾಗಿ ಕೆಳಗಡೆ ಮೇಲೆ ಎಲ್ಲ ಈ ಕರಣೆ ತೊಗೊಂಡು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ನಮ್ಮ ಟೋಬಿ ಮಧ್ಯ ಮಧ್ಯೆ ಬರ್ತಾ ಇರಬೇಕು, ಸುಬ್ಬಿ ಮಾತ್ರ ಆ ಕಡೆ ಹೋಗ್ಬಿಟ್ಟವಳು ಏನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಇವಾಗ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಸ್ನೇಹಿತರೆ. ಯಾಕಂದರೆ ಕೆಳಗಡೆ ಹಾಗಾಗೇ ಇರುತ್ತೆ ಬೂದಿ, ಅದಕ್ಕೆ ಕೆಳಗಡೆ ಮೇಲೆ ಎಲ್ಲ ಒಳ್ಳೆ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಮಿಕ್ಸ್ ಎಲ್ಲ ಕೊಟ್ಟಮೇಲೆ ಇನ್ನೊಂದು ಮುಖ್ಯವಾದದ್ದೊಂದು ವಸ್ತುನ ನಾವು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಸೇರಿಸಿದ್ರಂತೂ ನಮ್ಮ ಗಿಡ ಖುಷಿ ಖುಷಿಯಾಗಿ ಬರುತ್ತೆ. ಈ ಮಳೆಗಾಲದಲ್ಲಿ ಬೇಕೇ ಬೇಕು ಸ್ನೇಹಿತರೆ. ಮಳೆನೋ ಬೇಸಿಗೆನೋ ಒಟ್ಟಲ್ಲಿ ಈ ಇದೆಯಲ್ಲ ಗೊಬ್ಬರ ಅಷ್ಟು ಅದ್ಭುತ. ಇವಾಗ ನಾನು 1-2 kg ಅಷ್ಟು ಬೆಲ್ಲ ತರಿಸಿದ್ದೆ, ಅದನ್ನು ಆವಾಗವಾಗ ಈ ಥರ ಗಿಡಗಳಿಗೆ ಅಂತಲೇ ತರಿಸ್ಬಿಡ್ತೀನಿ ಸ್ನೇಹಿತರೆ. ನೋಡಿ, ಅದು ಹೆಚ್ಚಿಗೆ ಅಂತೂ ಹಾಕೋಂಗಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ತಿರುಗಿಸ್ಕೋಬೇಕು. ಎಷ್ಟರ ಮಟ್ಟಿಗೆ ಅಂದರೆ ಕ್ಲೀನಾಗಿ ತಿರುಗಿಸಿ ಒಂದು ಕಡೆ ಎತ್ತಿಟ್ಟು ಬಿಡಬೇಕು. ಒಂದು 3 ಡೇಸ್ ಇದನ್ನು ಮಾತಾಡ್ಸೋದೇ ಬೇಡ. ಆಮೇಲೆ ಇದಕ್ಕೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ನಮ್ಮ ಗಿಡಗಳು ಕೊಟ್ಟರೆ, ನೀನಾ ನಾನಾ, ನೀನು ಕಚ್ಚುತ್ತೀಯ ಹೂವು, ನಾನು ಕಚ್ಚಲ್ಲ, ನೀ ಕಾಯಿ ಕೊಡ್ತೀಯ ನಾನು ಕಾಯಿ ಕೊಡಲ್ಲ ಅನ್ನೋ ರೀತಿಲಿ ನಮ್ಮ ಗಿಡಗಳು ಬಂದ್ಬಿಡುತ್ತೆ ಸ್ನೇಹಿತರೆ. ಈ ಗೊಬ್ಬರನ ಮಾಡೋದು ಸುಲಭ ಅಲ್ವಾ? ಕಷ್ಟ ಆಗುತ್ತಾ? ವಾಸನೆ ಬರುತ್ತಾ? ಎಂಥದ್ದು ಇಲ್ಲ ಸ್ನೇಹಿತರೆ. ಹೀಗೆ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ನೆಕ್ಸ್ಟ್ ಸಿಗ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.